ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome. ಹಾಗೆ ವ್ಯೂವರ್ಸ್ ಕೂಡ ಕಮೆಂಟ್ ಆಗ್ತಾ ಇದ್ದೀರಾ ಅಕ್ಕ ನಿತ್ಯ ಇಲ್ಲ ನೋಡು. ಇವತ್ತು ಬೆಟ್ಟಕ್ಕೆ ಹೋಗೋದು ಅಂತ ಹೊರಟು ಬಂಗಾರಿ ಬಂಗಾರಿ ಬಂಗಾರಿ. ಹಾಂ, ನಾನು ಸೌಂಡ್ ಕೇಳಿದ ತಕ್ಷಣ ಹೊರಟು ಇವತ್ತು ಅಕ್ಕ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನೇನೋ ಅಂದ್ಕೊಂಡು ಬೇಗನೆ ರೆಡಿ ಆದ್ವಿ. ಟೈಮ್ ಇನ್ನು ಎಂಟೂವರೆ, ಬೇಗ ಹೋಗಬೇಕು ಅಂತ ಲಡ್ಡು ನಿತ್ಯ ಎಲ್ಲರೂ ಕೂಡ ರೆಡಿ ಆಗಿದ್ದರು. ಹೋಗೋದಷ್ಟೇ ಬಾಕಿ ಇದ್ದಿದ್ದು. ನಮ್ಮೂರಲ್ಲಿ ಇವತ್ತೊಂದು ಸಾವಾಗಿದೆ, ಹಾಗಾಗಿ ಸೂತ್ಕ ಅಂತ ಹೋಗೋ ಆಗಿಲ್ಲ ಅಂತ ಅಂದರು. ರೆಡಿಯಾಗಿ ಎಲ್ಲ ಆಗಿತ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಗಿತ್ತು. ಹೊರಡೋದೊಂದೇ ಇದ್ದಿದ್ದು. ಒಂದು ಐದು ನಿಮಿಷ ಲೇಟಾಗಿ ಕೇಳಿದರೆ ಹೋಗಿರ್ತಿದ್ವೇನೋ. ಹಾಗಾಗಿ ಹೇಗೋ ಬೇಗನೆ ಗೊತ್ತಾಯಿತು ಸೂತ್ಕ ಅಂತ ಹೋಗಬಾರ್ದು ಅಂತ ಹೇಳಿದರು. ಹಾಗಾಗಿ ಎಲ್ಲ ಕೂಡ ಪ್ಲಾನ ಫ್ಲಾಪ್ ಆಯಿತು. ಈಗ ದೊಡ್ಡಮ್ಮನ ಮನೆಗೆ ಹೊರಟಿದ್ದೀವಿ. ಅಲ್ಲಿಂದ ಅಲ್ಲಿಗೆ ಹೋಗಿ ಬರೋದು ಅಂತ ಇತ್ತು. ರಿಲೇಟಿವ್ಸ್ ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ನಾವು ಕೂಡ ಹೊರಟಿದ್ವಿ. ಆದರೆ ಎಲ್ಲ ಇವಾಗ ಪ್ಲಾನ್ ಎಲ್ಲ ಫ್ಲಾಪ್ ಆಯಿತು. ಈಗ ದೊಡ್ಡಮ್ಮನ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿದ್ದು ಸಂಜೆವರೆಗೂ ಇದ್ದು ಬರ್ತೀವಿ. ಎಲ್ಲ ರೆಡಿಯಾಗಿ ನನ್ನ ಮಕ್ಕಳಂತೂ ನಿನ್ನೆ ಮೊನ್ನೆಯಿಂದ ಎಲ್ಲ ಹೇಳ್ತಾಯಿದ್ರು, ನಂಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು, ಆ ಟಾಯ್ಸ್ ಕೊಡಿಸು, ಬಳೆ ಕೊಡಿಸು, ಒಂದು ಲ ದೊಡ್ಡ ಲಿಸ್ಟೇ ರೆಡಿ ಆಗಿತ್ತು. ಈಗ ಎಲ್ಲದೂ ಕೂಡ ಕ್ಯಾನ್ಸಲ್ ಆಯಿತು. ಅವರಿಗೂ ಕೂಡ ಸ್ವಲ್ಪ ಬೇಜಾರಾಯಿತು. ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು ಸಲ ಹೋಗೋದು, ಮುಂದಿನ ವರ್ಷಕ್ಕೆ ಹೋಗಿ ಮತ್ತೆ ಪೂಜೆ ಮಾಡಿಸೋದು. ಅಲ್ಲಿವರೆಗೂ ಮಧ್ಯ ಮಧ್ಯ ಹೋಗ್ತಾ ಇರ್ತೀವಿ, ಪೂಜೆ ಮಾಡಿಸ್ಕೊಂಡು ಬರ್ತಾ ಇರ್ತೀವಿ. ಜಾತ್ರೆ ಬೇಕು ಅಂದರೆ ಮುಂದಿನ ವರ್ಷದವರೆಗೂ ಕಾಯಬೇಕಾಗತ್ತೆ ಅಷ್ಟೇ.
ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಹೊರಟ್ರೂ ಕೂಡ ಹೋಗೋದಕ್ಕಾಗಲಿಲ್ಲ. ಹೇಗಿದ್ರು ರೆಡಿ ಆಗಿದ್ವಲ್ಲ ಅಂತ ಒಂದೆರಡು ಫೋಟೋಗಳನ್ನು ತಗೊಂಡೆ. ಹಾಗೆ ಲಡ್ಡು ನಿತ್ಯ ಎಲ್ಲರೂ ಕೂಡ ರೆಡಿಯಾಗಿದ್ದರು, ಆದರೂ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟು ಟೈಮ್ ಹೋಗೋದು ಅಂದ್ಕೊಂಡು ಸುಮ್ಮನಾದ್ವಿ. ಅದೇನು ಹೇಳಿ ಕೇಳಿ ಬರೋದಲ್ಲ ಅಲ್ವಾ, ಬೇಜಾರು ವಿಷಯ. ಹಾಗಾಗಿ ಕೇಳಿದ ಮೇಲೆ ಹೋಗಬಾರ್ದು ಅಂತ ಹೋಗಲಿಲ್ಲ. ಲಡ್ಡುಗಿನ್ನೂ ಕೆಮ್ಮು ಹತ್ತಿದೆ, ಕೆಮ್ಮು ಕೂಡ ಕಡಿಮೆ ಆಗಿರಲಿಲ್ಲ. ಅವ್ರನ್ನೂ ಕೂಡ ರೆಡಿ ಮಾಡಿದ್ದೆ. ರೆಡಿ ಮಾಡಿದ್ಕಾದ್ರೂ ಫೋಟೋ ತಗೊಳ್ಳೋಣ ಅಂತ ಒಂದೆರಡು ಫೋಟೋಗಳನ್ನು ತೆಗೆದೆ. ಹಾಗೆ ಲಡ್ಡು ಅಂತೂ ನಾನು ಇದನ್ನು ಜಾಸ್ತಿ ಹೊತ್ತು ಬಟ್ಟೆ ಹಾಕ್ಕೊಂಡೇ ಇಲ್ಲ, ಮಮ್ಮಿ ನಾನು ಬಟ್ಟೆ ಬಿಚ್ಚೋದಿಲ್ಲ ಇದನ್ನು ಅಂತ. ಕೊನೆಗೆ ಮಳೆ ಎಲ್ಲ ಬರ್ತಾಯಿತ್ತು, ಇನ್ನೇನು ಸೋನೆ ಗಲೀಜಾಗುತ್ತೆ, ಇನ್ನೊಂದು ಸಲ ಮದುವೆಗೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅವಳಿಗೆಲ್ಲ ಹೇಳಿ ಸಮಾಧಾನ ಮಾಡಿ ಫೋಟೋಸ್ ಎಲ್ಲ ತೆಗೆದು ಡ್ರೆಸ್ ಚೇಂಜ್ ಮಾಡಿ ಸಂಜೆವರೆಗೂ ಆಟ ಆಡಿಸೋದು.
ದೊಡ್ಡಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳ್ದೆ, ಆದರೆ ಅವರೇ ಇಲ್ಲಿಗೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಅಲ್ಲಿಗೆ ಹೋಗೋದಿಲ್ಲ. ಅಮ್ಮ, ದೊಡ್ಡಮ್ಮಂದರು, ಅಕ್ಕ ಎಲ್ಲರೂ ಕೂಡ ಇಲ್ಲಿಗೇ ಬರ್ತಾರೆ. ಕೆಲವರು ವ್ಯೂವರ್ ಕಮೆಂಟ್ ಹಾಕ್ತಾ ಇರ್ತಾರೆ, ನಿಮ್ಮ ಮನೆಗೆ ಯಾಕೆ ನಿಮ್ಮಮ್ಮ ಬರೋದಿಲ್ಲ ಅಂತ. ಬರ್ತಾರೆ, ಆದರೆ ಹಸುಗಳಿದೆ, ಹಾಗಾಗಿ ಅಪ್ಪನಿಗೆ ಹಾಲು ಕರೆಯೋದಕ್ಕೆ ಬರೋದಿಲ್ಲ. ಅಮ್ಮ ಎರಡು ಟೈಮ್ ಕೂಡ ಹಾಲು ಕರಿಬೇಕಲ್ವ, ಹಾಗಾಗಿ ಅಮ್ಮ ಎಲ್ಲೋ ಬಂದು ಉಳ್ಕೊಳ್ಳೋದಿಲ್ಲ. ಬಂದ್ರೂ ಬೆಳಗ್ಗೆ ಬಂದು ಸಂಜೆ ಹೋಗ್ಬೇಕಾಗತ್ತೆ. ಇವತ್ತು ಬಿಟ್ಟು ಬಂದಿದ್ದಾರೆ. ಅಪ್ಪ ಅಲ್ಲಿ ಹೇಗೆ ಮೇಂಟೈನ್ ಮಾಡ್ತಾರೋ ಗೊತ್ತಿಲ್ಲ. ವೀರಭದ್ರೇಶ್ವರ ಸ್ವಾಮಿ ಅವ್ರದ್ದು ಜಾತ್ರೆ ಇವತ್ತು ಆಗ್ತಾ ಇರೋದು. ನಮಗೆ ಮನೆ ದೇವರಾಗಬೇಕು, ಅಮ್ಮ ಅಪ್ಪ ಮನೇಲಿ ಮನೆ ದೇವರಿದು. ನಮ್ಮ ಈ ದೇವರಿಗೆ ಬೆಳಗ್ಗೆ ಎಷ್ಟೇ ಅಲಂಕಾರ ಮಾಡಿದ್ರೂ ಕೂಡ ಸಂಜೆ ಅವರು ಪೂಜೆ ಎಲ್ಲ ಮುಗಿಸಿ ಹೋಗ್ಬೇಕಾದ್ರೆ ದೇವ್ರ ಮೇಲೆ ಒಂದು ಹೂ ಕೂಡ ಬಿಡೋ ಹಾಗಿಲ್ಲ. ಹೂವೆಲ್ಲ ತೆಗೆದು ಮತ್ತೆ ಪೂಜೆ ಮಾಡಿ ಹೋಗ್ತಾರೆ. ಆ ದೇವಸ್ಥಾನ ನೋಡೋದಕ್ಕೆ ಈ ರೀತಿಯಾಗಿ ಕಾಣಿಸ್ ಕಾಣಿಸ್ತಾ ಇತ್ತು. ಹಾಗೆ ಅಕ್ಕ ನನಗೋಸ್ಕರ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು. ನನಗೆ ಉಪ್ಪಿನಕಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಊಟಕ್ಕೆ ಉಪ್ಪಿನಕಾಯಿ ಇದ್ರೇ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಏನಾದರೂ ಉಪ್ಪಿನಕಾಯಿ ಇರಬೇಕು ಅಂತ ಅನಿಸುತ್ತೆ. ನನಗೆ ದೇವಸ್ಥಾನದ ಊಟ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿಗೆ ತಿಂಡಿಗೆ ಹೋಗೋದು ಅಂತ ಪ್ಲ್ಯಾನ್ ಇತ್ತು. ತಿಂಡಿ ಏನೂ ಮಾಡಿರಲಿಲ್ಲ. ನಂತರ ಪಟಾಪಟ್ ಅಂತ ತರಕಾರಿ ಕಾಳು ಎಲ್ಲ ಇತ್ತು. ಪಲಾವ್ ಮಾಡಿದೆ, ಹಪ್ಪಳ, ಉಪ್ಪಿನಕಾಯಿ, ತಿಂಡಿ ರೆಡಿ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ.
ಎಲ್ಲಿಗವ ಕಸ ಕಟ್ಟುತ್ತೀಯಾ
ಐಸ್ ಕ್ರೀಮ್
ಬಂಗಾರಿ? ಇಲ್ಲಿ ನೀನು ಯಾಕೆ ಹೋಗ್ಲಿಲ್ಲ ಜಾತ್ರೆಗೆ?
ಅಮ್ಮ ಜಾತ್ರೆಗೆ ಹೋಗಿಲ್ಲ, ಐಸ್ ಕ್ರೀಮ್ ಮಾಡೋದಂದ್ರೆ.
ಹಾಂ, ಮಳೆ ಬಂತಾ? ಮಳೆ ಬಂದು ಹೋಗ್ಲಿಲ್ವಾ? ಲಡ್ಡುಗೆ ಕೋಲ್ಡ್ ಆಗಿತ್ತೆ ಸ್ವಲ್ಪ, ಹಾಗೆ ಸ್ವಲ್ಪ ಕೆಮ್ಮಿತ್ತು, ಹಾಗಾಗಿ ಸ್ವೆಟ್ರು ಟೋಪಿ ಎಲ್ಲ ಹಾಕಿ ಬಿಟ್ಟಿದ್ದೀನಿ. ವಾತಾವರಣ ಅಂತೂ ಫುಲ್ಲು ಕೋಲ್ಡ್ ಆಗಿದೆ, ಚಳಿ ಚಳಿ ಅನ್ನಿಸ್ತಾ ಇದೆ. ಹಾಗೆ ವ್ಯೂವರ್ಸ್ ಕೂಡ ಕಮೆಂಟ್ ಆಗ್ತಾ ಇದ್ದೀರಾ, ಅಕ್ಕ ಚಳಿ ಇದೆ, ಲಡ್ಡುಗೆ ಟೋಪಿ ಹಾಕಿ ಸ್ವೆಟರ್ ಹಾಕಿ ಬೆಚ್ಚಗಿಡಿ ಅಂತ. ನಾನು ಎಷ್ಟೇ ಸ್ವೆಟರ್ ಟೋಪಿ ಹಾಕಿರ್ತೀನಿ, ಆದ್ರೆ ಅವಳು ಇಟ್ಕೊಳ್ಳೋದಿಲ್ಲ ಅಷ್ಟೇ, ಕಿತ್ ಕಿತ್ತು ಹಾಕ್ತಾ ಇರ್ತಾಳೆ ಅಲ್ವಾ ಲಡ್ಡು? ಇವಾಗಿನೂ ಟೋಪಿ ಹಾಕೊಂಡು ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೀನಿ, ಬೇಜಾರಾಗಿರ್ತಾಳೆ ಅಂತ. ಹಾಗಾಗಿ ಇವಾಗ ಇಟ್ಕೊಂಡಿದ್ದಾಳೆ, ಕೆಳಗೆ ಹೋದ ತಕ್ಷಣ ಕಿತ್ತಾಕ್ತಾಳೆ. ಅಲ್ಲಿ ನೋಡ್ಬಾ ಮಗನೇ, ಎಷ್ಟು ಹೂ ಬಿಟ್ಟಿದೆ ಕಾಕ್ತಾ ಹೂ ನೋಡ್ಬಾ, ಇಲ್ಲಿ ಕಾಕ್ತಾ ಹೂ ನೋಡಿ ಎಷ್ಟು ಬಿಟ್ಟಿದೆ.
ಅಮ್ಮ ಬೇರೆ ತಾಕಿ ಇಡ್ಬೇಕಿತ್ತು ಪಾಟು ಅಲ್ಕೊಂಡಿದ್ದಾರೆ.
ಬಂಗಾರಿ ಬೇಜಾರಾಯ್ತಾ ನಿಂಗೆ? ಜಾತ್ರೆಗೆ ಹೋಗಿಲ್ಲ ಅಂತ ಬೇಜಾರಾಯ್ತಾ? ಆಗಿಲ್ವಾ? ಯಾಕೆ ಬೇಜಾರಾಗಿಲ್ಲ ನಿಂಗೆ? ಯಾಕೆ ಹೋಗಲಿಲ್ಲ ಜಾತ್ರೆಗೆ ನೀನು? ಜಾತ್ರೆಗೆ ಯಾಕೆ ಹೋಗಲಿಲ್ಲ? ಮಳೆ ಬಂತು ಹೋಗ್ಲಿಲ್ವಾ? ನಡಿ, ಸೋನೆ ಬಂತು, ಕೆಳಗೆ ಹೋಗೋಣ. ಸೋನೆ ಶುರುವಾಯ್ತು, ಶೀತ ಆಗುತ್ತೆ. ಇವತ್ತು ಬೆಟ್ಟಕ್ಕೆ ಹೋಗೋದು ಅಂತ ಹೊರಟು ರೆಡಿಯಾಗಿ ರೀಸನ್ ಹೇಳ್ದೆ ಯಾಕೆ ಹೋಗಲಿಲ್ಲ ಅಂತ. ಫುಲ್ಲು ಮಳೆ, ಹೋಗಿಲ್ಲ ಅಂದ್ ಹೋಗಿದ್ದಿದ್ರು ಚೆನ್ನಾಗಂತೂ ಜಾತ್ರೆ ಆಗ್ತಿರ್ಲಿಲ್ಲ. ಫುಲ್ ಮಳೇಲಿ ನೆನ್ಕೊಂಡು ಬರ್ತಾ ಇದ್ವಿ. ಅಲ್ಲೇ ನೋಡ್ತಾ ಇದೆಯಾ? ಇಲ್ಲಿ ನೋಡು, ಇಲ್ಲಿ ನೋಡು ಅಲ್ವಾ, ಮಳೆ ಬರ್ತಾಯಿತ್ತು. ಫುಲ್ ಸೋನೆ ಈಗ ಬಿಟ್ಟಿದೆ. ಎಲ್ಲರೂ ಕೂಡ ಒಂದು ರೌಂಡ್ ಮಲ್ಕೊಂಡು ನಿದ್ದೆ ಮಾಡಿ ಎದ್ದು ಬಂದಿದ್ದೀವಿ ಅಲ್ವಾ. ಇಲ್ಲಿ ಮಾತಾಡು, ಬೇರೆ ಟೈಮಲ್ಲೆಲ್ಲ ಪಟ್ಟ ಪಟ್ಟ ಪಟ ಅಂತ ಮಾತಾಡ್ತಾಳೆ, ಬಾಯಿ ಸುಮ್ಮನೆ ಇರೋದೇ ಇಲ್ಲ. ಕ್ಯಾಮ್ರಾ ಆನ್ ಮಾಡಿದ್ರೆ ಅವಳಿಗೆ ಮಾತೇ ಬರಲ್ಲ.
ಇವತ್ತು ಹೇಳಿ ಯಾರು ಬರ್ತಾರೆ ನಮ್ಮ ಮನೆಗೆ?
ಚೂಡಮ್ಮ, ಸಣ್ಣಮ್ಮ, ಹಳದಿ, ಪೊಯಮ್ಮ, ಸಣ್ಣ.
ಹಾಂ ಹ್ಞೂ ಹ್ಞೂ ಅಷ್ಟು ಜನ ಬರ್ತಾರೆ ಈಗ. ಕೆಲವರು ವಿವರ ಕೆಲವರು ವೀವರ್ ಕಮೆಂಟ್ ಹಾಕ್ತಾ ಇರ್ತಾರೆ, ಅಕ್ಕ ನಿಮ್ಮ ಮನೆಗೆ ಯಾಕೆ ನಿಮ್ಮಮ್ಮ ಬಂದಿರೋದು, ನೀವು ವೀಡಿಯೋನೇ ಮಾಡಿಲ್ಲ ಅಂತ. ಹಸು ಇರೋದ್ರಿಂದ ಅವ್ರು ಜಾಸ್ತಿ ಬರೋದಿಲ್ಲ. ಅಪ್ಪ ಬೆಳಗ್ಗೆ ಬಂದು ಸಂಜೆ ಹೋಗ್ತಾರೆ. ನಮಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೆ ಆವಾಗ ಹೋಗಿ ನಾಲ್ಕು ದಿನ ಬೇಕಾ ಒಂದು ವಾರ ಬೇಕಾ, ರಜಾ ನಿತ್ಯಾಗ ಹೇಗಿರುತ್ತೆ ನೋಡಿಕೊಂಡು ಹೋಗಿ ಬರ್ತೀವಿ. ಇವತ್ತು ನಮ್ಮಮ್ಮ ಬರ್ತಿದ್ದಾರೆ, ದೊಡ್ಡಮ್ಮ, ಇಬ್ಬರು ದೊಡ್ಡಮ್ಮ, ಅಕ್ಕ ಪವಿತ್ರಕ್ಕ ಗೊತ್ತು ನಿಮಗೆ, ನಮ್ಮಮ್ಮ ಗೊತ್ತು, ದೊಡ್ಡಮ್ಮ ಗೊತ್ತು, ಇನ್ನೊಬ್ರು ದೊಡ್ಡಮ್ಮ ಅಷ್ಟು ತೋರಿಸಿಲ್ಲ. ಎಲ್ಲರೂ ಕೂಡ ಬರ್ತಿದ್ದಾರೆ ಈಗ. ಲಡ್ಡುಗಂತೂ ಫುಲ್ ಖುಷಿ. ಹಾಂ, ಖುಷಿನಾ? ಹ್ಯಾಪಿ?
ಹ್ಯಾಪಿ.
ಎಷ್ಟು ಹ್ಯಾಪಿ? ಎಷ್ಟು ಹ್ಯಾಪಿ ಆಗುತ್ತೆ ನಿನಗೆ? ಅಷ್ಟು ಹ್ಯಾಪಿ ಆಗುತ್ತೆ. ಮಾತಾಡು, ನೀನು ಮಾತಾಡು, ಎಷ್ಟು ಜೋರಾಗಿ ಮಾತಾಡ್ತೀವಿ ಮಾತಾಡು.
ಹಲೋ.
ಎಷ್ಟು ಪಟ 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 ಅಂತ ಮಾತಾಡ್ತಾಳೆ ಅಂದರೆ ಕ್ಯಾಮ್ರಾ ಆನ್ ಮಾಡಿದರೆ ಲಡ್ಡುಗೆ ಮಾತೇ ಬರಲ್ಲ. ಬೆಳಗ್ಗೆಯಿಂದಂತೂ ಒಳಗೆ ಇಟ್ಕೊಂಡಿರೋದು. ಆಗಲೇ ಒಂದ್ಸಲ ಮೇಲೆ ಕರ್ಕೊಂಡು ಬಂದೆ, ಮತ್ತೆ ವಾಪಸ್ ಕೆಳಗೆ ಕರ್ಕೊಂಡು ಹೋಗಿದ್ದೆ. ಫುಲ್ ಮಳೆ ಬರ್ತಾ ಇದೆ, ವಾತಾವರಣ ಫುಲ್ ಚಳಿ ಚಳಿ ಅನ್ನೋ ಥರ ಇದೆ. ಬಂಗಾರಿ ಬಂಗಾರಿ ಬಂಗಾರಿ, ಅಜ್ಜಿ ಬರ್ತಾ ಇರೋದು ಖುಷಿನಾ ನಿಂಗೆ? ಒಬ್ಬರು ಬರ್ತಾರೆ ಅಂದರೆ ಲಡ್ಡು ಫುಲ್ ಖುಷಿ ಅಂತದ್ರಲ್ಲಿ ಇವತ್ತು ಮೂರು ಮೂರು ಜನ ಅಜ್ಜಿರು ಬರ್ತಿದ್ದಾರೆ. ಪಯ್ಯಮ್ಮ ಬರ್ತಿದ್ದೆ. ಹ್ಯಾಪಿ?
ಹ್ಯಾಪಿ.
ಎಷ್ಟು ಹ್ಯಾಪಿ ನಿಂಗೆ? ಎಷ್ಟು ಹ್ಯಾಪಿ ಆಗ್ತಾ ಇದೆ? ಎಷ್ಟು ತೋರಿಸು, ಎಷ್ಟು ಅಷ್ಟು ಹ್ಯಾಪಿ ಆಗ್ತಾ ಇದೆಯಾ? ಅವ್ರಿಗೆ ಏನು ಮಾಡ್ಕೊಡ್ತೀಯ ಊಟ? ಏನು ಮಾಡ್ಕೊಡ್ತೀಯ? ಹಾಂ, ಗೊತ್ತಿಲ್ವಾ? ನೀನು ಏನು ಅಡುಗೆ ಮಾಡ್ಕೊಡ್ತೀಯ ಅಜ್ಜಿಗೆ? ಏನು ಮಾಡ್ಕೊಡ್ತೀಯ? ಅಮ್ಮ ಏನು ಮಾಡ್ಕೊಡುತ್ತದು ಅಲ್ವಾ ಬೇಬಿ?
ಇಬ್ಬರಿಗೂ ಕೂಡ ಬೇಜಾರಾಯಿತು ಅಂತ ಅನಿಸುತ್ತೆ, ಅಷ್ಟು ಆಸೆಯಿಂದ ಹೊರಟು ಹೋಗೋದಕ್ಕಾಗಲಿಲ್ಲ ಅಂತ. ಒಳಗೆ ಇದ್ದು ಬೋರ್ ಆಗ್ತಾ ಇದೆ ಅಂತ ಅಂದರು. ನಮಗಿರುವಂತಹ ಬೆಸ್ಟ್ ಆಪ್ಷನ್ ಅಂತಂದರೆ ಟೆರೆಸ್ ಮೇಲೆ ಬರೋದು, ಆಟ ಆಡಿಸೋದು. ಲಡ್ಡು ಶೀತ ಆಗಿದೆ, ಕೆಮ್ಮಾಗಿದೆ, ಹಾಗಾಗಿ ನೀರಲ್ಲಿ ಆಟಾಡೋದು ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಟೋಪಿ ಹಾಕಿದರೆ ಕಿತ್ತೆಸ್ತು ಮತ್ತೆ ಟೆರೆಸ್ ಮೇಲೆ ಬಂದಿರೋದು. ಲಡ್ಡು ನೈಟ್ ಆದ್ರೂ ಅಷ್ಟೇ ಚಳಿ ಇದೆ. ಇವಾಗ ರಗ್ಗೊಚ್ಕೊಂಡು ಮಲ್ಕ ಅಂತಂದರೆ ಎಷ್ಟೇ ಸಲ ರಗ್ಗೊಚ್ಚಿದ್ರೂ ಕಿತ್ತೆಸಿತಾ ಇರ್ತಾಳೆ. ಅವಳಿಗೆ ಹಾಗೇ ಮಲ್ಕೊಳ್ಬೇಕು, ಸಣ್ಣದ್ರಿಂದನೂ ಅದೇ ಅಭ್ಯಾಸ ಆಗಿದೆ. ಇವಾಗಂತೂ ಮನೆ ಪಕ್ಕ ಎಲ್ಲ ಗಿಳಿ ಬರ್ತಾ ಇರ್ತವೆ, ಒಳ್ಳೊಳ್ಳೆ ಹಕ್ಕಿಗಳು ಬರ್ತಾ ಇರ್ತವೆ. ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಹಕ್ಕಿಗಳೆಲ್ಲ ಹಾರೋಗೋದು, ಅದು ಸೌಂಡ್ ಮಾಡೋದು, ಚಿಲಿಪಿಲಿ ಸೌಂಡ್ ಬರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಕೇಳಿಸ್ಕೊಳ್ಳೋದಕ್ಕೆ. ಹಾಗೆ ನಿಮ್ಮ ವ್ಲಾಗ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ವ್ಲಾಗ್ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಕೆಲವು ಕಾರಣಗಳಿಂದ ಇವಾಗ ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು, ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ.
ಎಲ್ಲ ಹುಳಿ
ಮೋನಿ welcome ಮಾಡೋಕ್ಕೆ. ಕರೆಂಟೇ ಇಲ್ಲ ಇವಾಗ ಇವತ್ತುವ. ಬಂಗಾರಿ ಯಾರದು?
ಅಜ್ಜರ ಅಜ್ಜರ
ಆಗ್ಲಿಂದ ಕುಣಿತಾ ಇದ್ಲು, ಪಯ್ಯಮ್ಮ ಬರ್ತಾಳೆ ಪಯ್ಯಮ್ಮ ಬರ್ತಾಳೆ ಅಂತ.
ಎಲ್ಲಿ ಪಯಮ ಹೇಳು, ಅಲ್ಲಿಗೆ ಹೋದ್ವಾ?
ಬಂದಿಲ್ಲ ಕಡೆ ಆಟೋದಲ್ಲಿ.
ನೀನು ಅದ್ರಲ್ಲಿ ಬಂದೆ? ಅವ್ರು ಯಾಕೆ ಬರಲಿಲ್ಲ?
ಏನ್ ಸಮಾಚಾರ?
ಏನೂ ಇಲ್ಲ.
ಬೆಟ್ಟ ಬರ್ಲಿ ಅಲ್ಲಿ.
ಅಕ್ಕ ಏನು ಗೊತ್ತಾ, ಆವತ್ತು ಹೇರ್ ಕಟ್ ಮಾಡಿದ್ಕೆ ಅಳ್ತಿದ್ಲು, ನನ್ನ ಕೂದಲು ಉದ್ದ ಬೇಕು ಅಂತ. ಈಗ ಬಂದೇನು ಹೇಳ್ತಿದ್ದಳು ಗೊತ್ತಾ, ಅವ ಇಷ್ಟಕ್ಕೆ ಮಾಡಮ್ಮ
ಇಷ್ಟಕ್ಕೆ
ನಾವು ಅವತ್ತು ಅದನ್ನೇ ಹೇಳಿದ್ದು, ಇದರ ಫ್ರೀಯಲ್ಲಿ ಬಿಡ್ಕೊಬೋದು ಅಂತ.
ಅಷ್ಟಕ್ಕೆ ಮಾಡಮ್ಮ ಅಂತ ಹೇಳ್ತಾ ಇರೋದು. ನೀರು ಬೇಕಾ ಕೇಳು ಪಯ್ಯಮ್ಮಗೆ, ನೀರು ಬೇಕಾ ಕೇಳು.
ಪಯಮ ಜಾಕಿ ತಂದಿತ್ತಂತೆ.
ಯಾವ್ದು ತಂದಿಲ್ಲ,
ಇವತ್ತು ತರಂಗಿಲ್ಲ ಮಗನೆ.
ಇವತ್ತೇನು ತರಂಗಿಲ್ಲ ಅಂದ್ರು. ಎರಡು ಜಾತ್ರೆಗೆ ಬರಲಿಲ್ಲ ನೀನು.
ಓಡಿ ಓಡಿ ಓಡಿ.
ಅಕ್ಕ ಬೆಳಗ್ಗೆಯಿಂದ ಅಮ್ಮ ನಾನು ನಿನ್ನ ಜೊತೆ ಬರ್ತೀನಿ, ನಿನಗೆ ಅದಕ್ಕೆ ಕೊಡಿಸು ಇದಕ್ಕೆ ಕೊಡಿಸು, ಬೆಳಗ್ಗಿಂದ ಹೊರಟಿದ್ಲು.
ಏನಮ್ಮ
ಪರಮ ಕೂದಲೆಲ್ಲ ಎಷ್ಟು ಪರಮ ಕೂದಲೆಲ್ಲ ಎಷ್ಟು ಬೇಗ ಬಂದಿತ್ತು.
ಆರು ಗಂಟೆಗೆ ಎದ್ದಾಳೆ.
ಹ್ಮ್ ನೀನು ಅಷ್ಟು ಮಡ್ಸ್ಬೇಕೀಗ.
ಅಜ್ಜಿಯಲ್ಲಿ ಕೇಳು, ಟೋಪಿಯಲ್ಲಿ ಬಿಚ್ಚಾಕ್ತೆ.
ಎಲ್ಲಿ ಅಜ್ಜರು ನಿಮ್ಮ ಅಜ್ಜಿ ಬರ್ತೀನಿ ಅಂತ ಬರ್ತೀನಿ ಅಂತ ಎಲ್ಲಿ ಮತ್ತೆ
ಟೋಪಿ ಒಳಗೆ ರೂಮ್. ಹ್ಮ್.
ಅವಳಿಗೆ ಕ್ಯಾಮ್ರಾ ಆಫ್ ಆಗೋ ತನಕ ಮಾತು ಬರಲ್ಲ.
ಎಲ್ಲ ನಿಮ್ಮ ಅಜ್ಜಿ? ಹಾಂ
ಅಮ್ಮ ಬಂದರು, ಅಕ್ಕ ಬಂದರು, ದೊಡ್ಡಮ್ಮ ಎಲ್ಲ ಬಂದರು. ಅಲ್ಲಿಗೆ ನೋಡ್ಕೊಂಬರ್ದಕ್ಕೆ ಹೋಗಿದ್ರು. ನಮ್ಮ ಕಡೆ ಇರುವಂತಹ ಸಂಪ್ರದಾಯ ಅಂತಂದರೆ, ಸಾವಿಗೆ ಹೋಗಿರ್ತಾರಲ್ಲ, ನೋಡ್ಕೊಂಡು ಬರೋದಕ್ಕೆ ಹೋಗಿರ್ತಾರಲ್ಲ, ಬಂದ ಮೇಲೆ ಡೈರೆಕ್ಟಾಗಿ ಹಾಗೆ ಮನೆ ಒಳಗೆ ಬರೋದಿಲ್ಲ, ಸ್ನಾನ ಮುಗಿಸ್ಕೊಂಡೇ ಬರಬೇಕು. ಆದರೆ ಇಲ್ಲಿ ಅಮ್ಮ ಬಂದು ಉಳ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ದೊಡ್ಡಮ್ಮನಿಗಾಗಿ ಅಮ್ಮನಿಗಾಗಲಿ ಇಲ್ಲಿ ಬಟ್ಟೆ ಯಾವುದು ಕರೆಕ್ಟಾಗಿ ಸೂಟ್ ಆಗಲಿಲ್ಲ. ಅಂದರೆ ನನ್ನದೇ ಸೀರೆ ಎಲ್ಲ ಆಗುತ್ತೆ, ಬ್ಲೌಸ್ ಎಲ್ಲ ಕರೆಕ್ಟಾಗಿ ಆಗೋದಿಲ್ಲ. ಹಾಗಾಗಿ ಯಾವುದಿತ್ತು ಅದನ್ನೇ ಹಾಕ್ಕೊಂಡಿದ್ರು. ಟೆರೆಸ್ ಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡಿದ್ವಿ. ಹಾಗೆ ನಿತ್ಯ ನೋಡ್ಬೋದು ಹೇಗೆ ನಿಂತಿದ್ದಾಳೆ ಅಂತ. ನನ್ನಿಬ್ಬರು ಮಕ್ಕಳಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಅವರು ಬಂದಿದ್ದಕ್ಕೆ. ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ.
ಬರ್ತೈತೆ ತುಮ್ಕರ.
ಹಾಂ, ನಾನು ಸೌಂಡ್ ಕೇಳಿದ ತಕ್ಷಣ ಒರೆಸ್ತೈತೆ.
ಹ್ಮ್
ಇವತ್ತು ಅಕ್ಕ ನಾನು ತೋಟಕ್ಕೆ ಬಂದಿದ್ವಿ.
ಹ್ಮ್ ಮನೆ ಜೋಳಕ.
ಅಕ್ಕ ನೀನು ಬಂದು ಉಳ್ಕೊಂಡು ಎಷ್ಟು ದಿನ ಐತೆ? ಆವಾಗ ಬಂದಿದ್ದೆ ಒಂದು ದಿವಸ, ರಾತ್ರಿ ಸೇರಿ ಬಂದಿದ್ದಲ್ಲ.
ಹ್ಮ್ ನಿಮ್ಮ ಅಮ್ಮನೇನು ಬರ್ತಾರೆ
ಹಾಂ, ಸಂಜೆ ಏಳು ಗಂಟೆಗೆ ಬಂದು ಬೆಳಗ್ಗೆ ಹತ್ತು ಗಂಟೆಗೆ ಓಟ.
ಬೆಳಗ್ಗೆ ಹೋಗಿದ್ದು
ಅಲ್ಲಿ ಕರ ಕೂಗ್ತೈತೆ ನೋಡ, ಅವೆರಡು ಕೂಗ್ತಾ ಇಲ್ಲ.
ನೋಡಿ.
ಇದಕ್ಕೆ ಯಾಕೆ ಶುಂಠಿ ಹಾಕೋದು? ಸೆಣ್ ಬೀತಲ್ಲ ಪೂರ್ತಿ, ಈ ಕಡೆದು ಆ ಕಡೆದು.
ಯಾಕೆ ಹಿಂಗೆ ಎಡಮಟ್ಟದೆಲ್ಲ ದಾರಿಗೆ ಹಾಕಿದ್ದೀರ?
ಗೊತ್ತಿಲ್ಲ ಕಣೋ, ನಾವು ಹಾಕಿಲ್ಲ.
ಅವ್ರು ಬಂದಾಗಿಂದ ಹೋಗೋವರೆಗೂ ಕೂಡ ಕರೆಂಟೇ ಇರಲಿಲ್ಲ ಅಂತ ಹೇಳ್ಬಹುದು. ಇದ್ರ ಕಂಟಿನ್ಯೂಷನ್ ಪಾರ್ಟ್ ನಾಳೆ ಬರುತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.